ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಅಕ್ಷಯ ತೃತೀಯದ ಶುಭ ಕಾಮನೆಗಳನ್ನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರ ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಲಿ ಅಂತ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಸಾಕಷ್ಟು ಜನ ಚಿನ್ನ ಬೆಳ್ಳಿ ತಗೊಳ್ಳೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತೀರಿ. ಇವತ್ತು ಹೋಗಿ ಎಷ್ಟು ಗ್ರಾಮ್ ಚಿನ್ನ ತಗೊಳ್ಳಿ, ಎಷ್ಟು ಗ್ರಾಮ್ ಬೆಳ್ಳಿ ತಗೊಳ್ಳಿ, ತಗೊಂಡಿದ್ದು ಅಕ್ಷಯವಾಗತ್ತೆ ಅಂತ. ಖಂಡಿತವಾಗ್ಲೂ ಒಳ್ಳೆಯ ಕಾರ್ಯಗಳೇ ಮಾಡಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಬರಲಿ. ಆದರೆ ಅಕ್ಷಯವಾಗಿರ್ತಕ್ಕಂತಹ ಪುಣ್ಯ ಪ್ರಾಪ್ತಿಯನ್ನು ಮಾಡಿಕೊಳ್ಳೋ ವಿಧಾನವನ್ನು ನಾನು ಇವತ್ತು ತಿಳಿಸ್ತೀನಿ. ಪುಣ್ಯ ಹೇಗೆ ಬರುತ್ತೆ ಅಂತಂದರೆ, ಕಲಿಯುಗದಲ್ಲಿ ಪುಣ್ಯ ಪಡ್ಕೊಳ್ಳೋದಕ್ಕೆ ಇರೋ ಒಂದೇ ಮಾರ್ಗ ಅಂದರೆ ದಾನ, ಧರ್ಮಾಚರಣೆ. ದಾನ ಮಾಡೋದು, ಧರ್ಮಾಚರಣೆ ಮಾಡೋದು ಬಹಳ ವಿಶೇಷ. ಅದರಲ್ಲಿ ಯಾರ ಮನೆಯಲ್ಲಿ ಮದುವೆ ವಿಳಂಬ ಆಗ್ತಾ ಇದೆ, ಯಾರ ಮನೆಯಲ್ಲಿ ಮಕ್ಕಳಾಗ್ತಾ ಇಲ್ಲ, ಯಾರ ಮನೆಯಲ್ಲಿ ಏನು ಕೆಲಸ ಮಾಡಿದ್ರೂ ಕೂಡ ಸೊಲ್ಯೂಷನ್ ಸಿಗ್ತಾ ಇಲ್ಲ, ಪರಿಹಾರ ಸಿಗ್ತಾ ಇಲ್ಲ, ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅನ್ನೋರಿಗೆ ಒಂದು ವಿಶೇಷವಾದ ಶುಕ್ರವಾರದಲ್ಲಿ ಮಾಡುವಂತಹ ಪೂಜಾ ವಿಧಾನ ಇದೇನಪ್ಪ ಅಂತಂದರೆ, ಗಂಗೆ ಗೌರಿ ಅಂತ ಹೇಳಿ ಪೂಜೆಯನ್ನು ಮಾಡುವಂತಹದ್ದು. ಹೂವಿಳ್ಯ ಅಂತ ಕೂಡ ಇದನ್ನು ಕರೀತಾರೆ. ಸಾಕಷ್ಟು ಜನ ಮದುವೆಯ ಸಂದರ್ಭದಲ್ಲಿ ದೇವರ ಸಮಾರಾಧನೆಯನ್ನು ಮಾಡುವಾಗ, ದೇವತಾ ಕೈಂಕರ್ಯ ಅಂತ ಮಾಡುವಾಗ ಇದನ್ನು ಮಾಡ್ತೀವಿ. ಇದು ಸಾಕಷ್ಟು ಜನಗಳಿಗೆ ಏನು ಅನಿಸುತ್ತೆ ಅಂತಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿದೆ, ನಾನು ನವರಾತ್ರಿಯಲ್ಲಿ ಮಾಡಿದೆ, ನಾನು ಅಕ್ಷಯ ತೃತೀಯದ ದಿನ ಮಾಡಿದೆ, ಹಾಗೆ ನಾನು ಮನೆಯಲ್ಲಿ ಮದುವೆ ಮಂಗಳ ಕಾರ್ಯ ಮಾಡುವಾಗ ಮಾಡಿದೆ ಅಂತ ಮಾತ್ರ ಹೇಳ್ತೀವಿ. ಆದರೆ ಇದು ಪ್ರತಿಯೊಬ್ಬರು ಕೂಡ ವರ್ಷದಲ್ಲಿ ಒಂದು ಬಾರಿ ಮಾಘ, ವೈಶಾಖ ಮತ್ತು ಕಾರ್ತೀಕ ಮಾಸಗಳು ಬಹಳ ವಿಶೇಷ. ಇಂತಹ ಸಂದರ್ಭದಲ್ಲಿ ಈ ಪೂಜೆಯನ್ನು ಮಾಡಬೇಕು. ಹೇಗೆ ಮಾಡಬೇಕು ಅಂತಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಕೊಂಡು ಒಂದು ಬೆಳ್ಳಿಯ ಸಣ್ಣ ತಂಬಿಗೆ ಆಗಲಿ ಅಥವಾ ತಾಮ್ರದ ಪಂಚತ್ರೆ ಒಂದು ಕಲಶವಾಗಲಿ ಇಟ್ಟು ಅದಕ್ಕೆ 5 ವೀಳ್ಯದೆಲೆಯನ್ನು ಇಡಬೇಕು. ಅದರೊಳಗಡೆ ಗಂಗೆಯನ್ನು ತುಂಬಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಮುಂಭಾಗದಲ್ಲಿ ವೀಳ್ಯದೆಲೆ, 2 ವೀಳ್ಯದೆಲೆ ಮೇಲೆ 2 ಅರಿಶಿನದ ಬಿಂಬವನ್ನು ಮಾಡಿಡಬೇಕು. ಆ ಕಲಶದಲ್ಲಿರೋಳು ಗಂಗೆ, ಮುಂದೆ ಇರೋಂಥವಳು ಗೌರಿ. ಆ ಗೌರಿಯ ಮುಂದೆ ಗಣಪತಿಯ ವಿಗ್ರಹ ಆಗಲಿ ಅಥವಾ ಅಡಿಕೆ ಬಟ್ಟಲ ಅಡಿಕೆ ಆಗಲಿ ಅಥವಾ ಸಣ್ಣದಾದ ಅರಿಶಿನದ ಬಿಂಬವಾಗಲಿ ಇಟ್ಟು ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಆನಂತರ ಈ ಗೌರಿ ಗಂಗೆಯನ್ನು ಪೂಜೆ ಮಾಡಬೇಕು. ನಿಮಗೇನು ಹಾಡು ಬರುತ್ತೋ, ನಿಮಗೇನು ಮಂತ್ರ ಬರುತ್ತೋ ಅದನ್ನು ಹೇಳ್ಕೊಂಡು ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ 5 ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕು. ಅರಿಶಿನ ಕುಂಕುಮವನ್ನು ಕೊಟ್ಟು ನಿಮ್ಮ ಕೈಲಾದ ಕೋಸಂಬರಿ ಪಾನಕ ಕೊಡ್ತೀರೋ ಅಥವಾ ಹಣ್ಣು ಕಾಯಿ ಕೊಡ್ತೀರೋ, ಬ್ಲೌಸ್ ಪೀಸು ಸೀರೆಯನ್ನೇ ಕೊಡ್ತೀರೋ, ಅದೆಲ್ಲ ನಿಮಗೆ ಸೇರಿದ್ದು. ವರ್ಷದಲ್ಲಿ ಒಂದು ಬಾರಿ ಈ ರೀತಿ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಹಬ್ಬ ಹರಿದಿನದಲ್ಲಿ ಮಾಡೋದು ಸಪರೇಟು, ಇದು ಸಪರೇಟ್. ವರ್ಷದಲ್ಲಿ ಒಂದು ಬಾರಿ ಮಾಘ ಮಾಸ ಆಗಲಿ, ಕಾರ್ತೀಕ ಮಾಸ ಆಗಲಿ ಅಥವಾ ವೈಶಾಖ ಮಾಸ ಆಗಲಿ ಈ ಒಂದು ಪೂಜೆಯನ್ನು ಮಾಡಿ ಮನೆಯಲ್ಲಿ ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ಳಿ ಆ ಮುತ್ತೈದೆಯರಿಂದ. ಪಂಚಕನ್ಯಸ್ಮರೇ ನಿತ್ಯಂ ಮಹಾಪಾತಕನಾಶನಂ ಅಂತ ಹೇಳ್ತಾರೆ. ಅಂತಹ ಪಂಚಕನ್ಯೆಯರ ರೂಪವಾಗಿರ್ತಕ್ಕಂಥವರು ಮುತ್ತೈದೆಯರನ್ನ ಕರೆದು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯೋದಕ್ಕೆ ಅನುಕೂಲ ಆಗುತ್ತೆ. ವಿವಾಹಾದಿ ಶುಭ ಕಾರ್ಯಗಳಿಗೆ ನಾವು ಒಳ್ಳೆಯ ಒಂದು ಫಲವನ್ನು ಪಡ್ಕೊಳ್ಳೋದಕ್ಕೆ ಕಾರಣವಾಗುತ್ತೆ ಅನ್ನೋದನ್ನು ಇವತ್ತು ತಿಳಿಸ್ತಾ, ಅಕ್ಷಯ ತೃತೀಯ ಇದೆ. ಇವತ್ತು ಕೂಡ ನೀವು ಅಕ್ಷಯವಾದ ಪುಣ್ಯ ಫಲವನ್ನು ಪಡ್ಕೊಳ್ಳೋದಕ್ಕೆ ವೃದ್ಧರಿಗಾಗಲಿ ಅಥವಾ ಅಶಕ್ತರಿಗಾಗಲಿ ಅಥವಾ ಪ್ರಾಣಿ ಪಕ್ಷಿಗಳಿಗಾಗಲಿ ನಿಮ್ಮ ಕೈಲಾದ ಒಂದು ಆಹಾರ ಪದಾರ್ಥಗಳನ್ನು, ವಸ್ತ್ರಗಳನ್ನು ದಾನ ಮಾಡಿ ಅಕ್ಷಯವಾದ ಪುಣ್ಯವನ್ನು ಪಡ್ಕೊಳ್ಳಿ. ಆಗ ಆಟೋಮೆಟಿಕ್ಕಾಗಿ ನಿಮ್ಮ ಮನೆಗೆ ಚಿನ್ನ ಬೆಳ್ಳಿ ಎಲ್ಲ ಆಟೋಮೆಟಿಕ್ಕಾಗಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.